ಹರೇ ಶ್ರೀನಿವಾಸ. ಕಾರ್ತಿಕ ಮಾಸದ ಹನ್ನೊಂದನೆಯ ದಿವಸದ ವ್ರತಕಥಾಶ್ರವಣ. ಇದರಲ್ಲಿ ಮಂದರ ಪುರಾಣ ಮಹಿಮೆ. ಎಲೈ ಜನಕ ಮಹಾರಾಜ, ಈ ಕಾರ್ತಿಕ ಮಾಸ ವ್ರತದ ಮಹಿಮೆಯನ್ನು ಕುರಿತು ಅನೇಕ ಉದಾಹರಣೆಗಳನ್ನು ಹೇಳಿದ್ದೇನೆ. ಇನ್ನು ಇದರ ಕುರಿತು ಎಷ್ಟು ಹೇಳಿದರೂ ತೃಪ್ತಿಯಾಗುವುದಿಲ್ಲ. ಈ ಮಾಸದಲ್ಲಿ ವಿಷ್ಣುವನ್ನು ಅಗಸೆ ಹೂಗಳಿಂದ ಪೂಜಿಸಿದರೆ ಚಾಂದ್ರಾಯಣ ವ್ರತ ಮಾಡಿದಷ್ಟು ಫಲ ಉಂಟಾಗುತ್ತದೆ. ವಿಷ್ಣು ಅರ್ಚನೆಯ ನಂತರ ಪುರಾಣ ಪಠಣ ಮಾಡಿದರು, ಮಾಡಿಸಿದರು, ಕೇಳಿದರು, ಕೇಳಗೊಟ್ಟರು ಅಂತಹವರು ಖಂಡಿತವಾಗಲೂ ವೈಕುಂಠವನ್ನು ಸೇರುತ್ತಾರೆ. ಇದರ ಕುರಿತು ಇನ್ನೊಂದು ಇತಿಹಾಸವನ್ನು ಹೇಳುತ್ತೇನೆ, ಶ್ರದ್ಧೆಯಿಂದ ಕೇಳು ಎಂದು ವಸಿಷ್ಠ ಮಹರ್ಷಿಗಳು ಈ ವಿಧವಾಗಿ ಹೇಳತೊಡಗಿದರು. ಪೂರ್ವದಲ್ಲಿ ಕಾಳಿಂಗ ದೇಶದಲ್ಲಿ ಮಂದರನೆಂಬ ವಿಪ್ರನಿದ್ದ. ಆತ ಅವರಿವರ ಮನೆಗಳಲ್ಲಿ ಅಡುಗೆ ಮಾಡುತ್ತಾ ಅಲ್ಲಿಯೇ ತಿನ್ನುತ್ತಾ ಮದ್ಯ ಮಾಂಸಾದಿ ಪಾನೀಯಗಳನ್ನು ಸೇವಿಸುತ್ತಾ ಕೀಳು ಜಾತಿಯವರ ಸಾಂಗತ್ಯದಿಂದ ಸ್ನಾನ ಜಪ ದೀಪಾರಾಧನೆಗಳನ್ನು ಆಚಾರ ವಿಚಾರಗಳನ್ನು ಮಾಡದೆ ದುರಾಚಾರನಾಗಿ ನಡೆದುಕೊಳ್ಳುತ್ತಿದ್ದ. ಆತನ ಮಡದಿ ಮಹಾಸಾಧ್ವಿ, ಗುಣವಂತೆ, ಶಾಂತಮೂರ್ತಿ. ಗಂಡನೆಷ್ಟೇ ಕೆಟ್ಟವನಾದರೂ ಪತಿಯನ್ನೇ ದೈವವನ್ನಾಗಿ ಭಾವಿಸಿ ಬೇಸರ ಮಾಡಿಕೊಳ್ಳದೆ ಸಕಲೋಪಚಾರಗಳನ್ನು ಮಾಡುತ್ತಾ ಪತಿವ್ರತಾ ಧರ್ಮವನ್ನು ನಿರ್ವಹಿಸುತ್ತಿದ್ದಳು. ಮಂದರನು ಬೇರೆಯವರ ಮನೆಗಳಲ್ಲಿ ಅಡುಗೆ ಕೆಲಸ ಮಾಡುತ್ತಿದ್ದನು ಮಾಡುತ್ತಿದ್ದರೂ ಜೀವನಕ್ಕೆ ವರಮಾನ ಸಾಲದೆ ಸಣ್ಣದಾಗಿ ವ್ಯಾಪಾರ ಕೂಡ ಮಾಡುತ್ತಿದ್ದ. ಕಡೆಗೆ ಅದರಿಂದ ಹಣವನ್ನು ಕೂಡ ಕಳೆದುಕೊಂಡಾಗ ಕಳ್ಳತನ ಮಾಡುತ್ತಾ ದಾರಿಯಲ್ಲಿ ಪಾದಚಾರಿಗಳನ್ನು ಕಾಡುತ್ತಾ ಅವರಲ್ಲಿದ್ದ ದುಡ್ಡನ್ನು ವಸ್ತುಗಳನ್ನು ಅಪಹರಿಸಿ ಜೀವನ ಮಾಡುತ್ತಿದ್ದ. ಒಂದು ದಿನ ಒಬ್ಬ ಬ್ರಾಹ್ಮಣನು ಕಾಡುದಾರಿಯಲ್ಲಿ ಹೋಗುತ್ತಿದ್ದಾಗ ಆತನನ್ನು ಹೆದರಿಸಿ ಹೊಡೆದು ಧನವನ್ನು ಅಪಹರಿಸಿದ್ದ ಅಪಹರಿಸುತ್ತಿದ್ದಾಗ ಅಲ್ಲಿಗೆ ಮತ್ತೊಬ್ಬ ಕಿರಾತಕನು ಬಂದು ದುಡ್ಡಿನಾಸೆಯಿಂದ ಅವರಿಬ್ಬರನ್ನೂ ಸಾಯಿಸಿ ದುಡ್ಡಿನ ಗಂಟಿನೊಂದಿಗೆ ಹೊರಡುತ್ತಿದ್ದಾಗ ಹತ್ತಿರದಲ್ಲಿದ್ದ ಒಂದು ಗುಹೆಯಿಂದ ಹುಲಿಯೊಂದು ಗರ್ಜಿಸುತ್ತಾ ಬಂದು ಕಿರಾತಕನ ಮೇಲೆ ಎರಗಿತು. ಕಿರಾತಕ ಅದನ್ನೂ ಕೂಡ ಸಾಯಿಸಿ ಹಾಕಿದ. ಆದರೆ ಆ ಹುಲಿ ತನ್ನ ಪಾಂಚಾದಿಂದ ಕಿರಾತಕನನ್ನು ಚೆನ್ನಾಗಿ ಹೊಡೆದದ್ದರಿಂದ ಆ ಏಟಿಗೆ ಕಿರಾತಕನು ಕೂಡ ಸತ್ತು ಹೋದ. ಈ ರೀತಿಯಾಗಿ ಏಕಕಾಲದಲ್ಲಿ ನಾಲ್ವರು ನಾಲ್ಕು ವಿಧಗಳಲ್ಲಿ ಹತ್ಯೆಗಳನ್ನು ಮಾಡಿ ಸತ್ತು ಹೋದ್ದರಿಂದ ಆ ನಾಲ್ವರೂ ಕೂಡ ಯಮಲೋಕದಲ್ಲಿ ಅನೇಕ ಶಿಕ್ಷೆಗಳನ್ನು ಅನುಭವಿಸಿ ರಕ್ತ ಕಕ್ಕುತ್ತಾ ನರಳಾಡುತ್ತಿದ್ದರು. ಮಂದರನು ಸತ್ತು ಹೋದಾಗಿನಿಂದ ಆತನ ಹೆಂಡತಿ ನಿತ್ಯ ಹರಿನಾಮಸ್ಮರಣೆ ಮಾಡುತ್ತಾ ಸದಾಚಾರಿಣಿಯಾಗಿ ಗಂಡನನ್ನು ನೆನೆದು ದುಃಖಿಸುತ್ತಾ ಕಾಲ ಕಳೆಯುತ್ತಿದ್ದಳು. ಕೆಲ ಕಾಲಾನಂತರ ಆಕೆಯ ಮನೆಗೆ ಒಬ್ಬ ಋಷಿಪುಂಗವನು ಆಗಮಿಸಿದನು. ಆ ಋಷಿಯನ್ನು ಗೌರವದಿಂದ ಆಹ್ವಾನಿಸಿ ಅರ್ಘ್ಯಪಾದ್ಯಾದಿಗಳಿಂದ ಪೂಜಿಸಿದ ಆಕೆ, ಸ್ವಾಮಿ, ನಾನು ದೀನಳು, ಅನಾಥಳು, ನನಗೆ ಪತಿಯಾಗಲಿ ಮಕ್ಕಳಾಗಲಿ ಇಲ್ಲ. ಸದಾ ಹರಿನಾಮಸ್ಮರಣೆ ಮಾಡುತ್ತಾ ಬದುಕುತ್ತಿದ್ದೇನೆ. ದಯೆ ತೋರಿ ನನಗೆ ಮೋಕ್ಷ ಮಾರ್ಗವನ್ನು ಅನುಗ್ರಹಿಸಿರಿ ಎಂದು ಬೇಡಿಕೊಂಡಳು. ಆಕೆಯ ವಿನಯ ವಿಧೇಯತೆಗೆ ಆಚಾರಕ್ಕೆ ಸಂತಸಗೊಂಡ ಆ ಋಷಿ, ಅಮ್ಮ, ಈ ದಿನ ಕಾರ್ತಿಕ ಹುಣ್ಣಿಮೆ, ತುಂಬ ಪವಿತ್ರವಾದ ದಿನ. ಈ ದಿನವನ್ನು ವ್ಯರ್ಥವಾಗಿ ಹಾಳು ಮಾಡಿಕೊಳ್ಳಬೇಡ. ಇವತ್ತು ರಾತ್ರಿ ದೇವಾಲಯಗಳಲ್ಲಿ ಪುರಾಣ ಓದುತ್ತಾರೆ. ನಾನು ಎಣ್ಣೆ ತರುತ್ತೇನೆ, ನೀನು ಹಣತೆಯನ್ನು ಬತ್ತಿಯನ್ನು ತರುವುದು. ದೇವಾಲಯದಲ್ಲಿ ಈ ಬತ್ತಿಯನ್ನು ತಂದ ಫಲವನ್ನು ನೀನು ತೆಗೆದುಕೋ ಅಂತ ಹೇಳಿದ ಕೂಡಲೇ ಅದಕ್ಕೆ ಆಕೆ ಸಂತೋಷಗೊಂಡು ತತ್ಕ್ಷಣವೇ ದೇವಾಲಯಕ್ಕೆ ಹೋಗಿ ಶುಚಿಗೊಳಿಸಿ ಗೋಮಯದಿಂದ ಸಾರಿಸಿ ರಂಗವಲ್ಲಿ ಹಾಕಿ ತಾನೇ ಖುದ್ದಾಗಿ ಬತ್ತಿಗಳನ್ನು ಮಾಡಿ ಎರಡು ಬತ್ತಿಗಳನ್ನು ಹಣತೆಯಲ್ಲಿ ಹಾಕಿ ಋಷಿ ತಂದ ಎಣ್ಣೆಯನ್ನು ಹಣತೆಯಲ್ಲಿ ಸುರಿದು ದೀಪಾರಾಧನೆ ಮಾಡಿದಳು. ಅನಂತರ ಮನೆಗೆ ಹೋಗಿ ತನಗೆ ಕಂಡವರನ್ನೆಲ್ಲ ಆ ದಿನ ರಾತ್ರಿ ಗುಡಿಯಲ್ಲಿ ನಡೆಯುವ ಪುರಾಣ ಕಾಲಕ್ಷೇಪಕ್ಕೆ ಬರುವಂತೆ ಎಲ್ಲರಿಗೂ ಹೇಳಿದಳು. ಆಕೆ ಸಹ ಅಂದು ರಾತ್ರಿ ಪುರಾಣವನ್ನು ಕೇಳಿದಳು. ಅಂದಿನಿಂದ ಆಕೆ ವಿಷ್ಣು ಚಿಂತನೆಯಲ್ಲಿ ಕಾಲ ಕಳೆಯುತ್ತಾ ಕೆಲ ಕಾಲಾನಂತರ ಮರಣಿಸಿದಳು. ಆಕೆ ಪುಣ್ಯಾತ್ಮಳಾದ್ದರಿಂದ ವಿಷ್ಣುದೂತರು ಬಂದು ವಿಮಾನದಲ್ಲಿ ಹತ್ತಿಸಿಕೊಂಡು ವೈಕುಂಠಕ್ಕೆ ಕರೆದೊಯ್ದರು. ಆದರೆ ಆಕೆಗೆ ಪಾಪಾತ್ಮನಾದ ಗಂಡನ ಸಹವಾಸದಿಂದ ಸ್ವಲ್ಪ ದೋಷವಿದ್ದುದರಿಂದ ಮಾರ್ಗ ಮಧ್ಯದಲ್ಲಿ ಯಮಲೋಕಕ್ಕೆ ಕರೆದುಕೊಂಡು ಹೋದರು. ಅಲ್ಲಿ ನರಕದಲ್ಲಿ ಇತರೆ ಮೂವರ ಜೊತೆಯಲ್ಲಿ ಯಾತನೆ ಪಡುತ್ತಿದ್ದ ತನ್ನ ಗಂಡನನ್ನು ನೋಡಿದ ಆಕೆ, ಓ ವಿಷ್ಣುದೂತರೇ, ನನ್ನ ಪತಿ ಹಾಗೂ ಇನ್ನೂ ಮೂವರು ಈ ನರಕಯಾತನೆಯನ್ನು ಪಡುತ್ತಿದ್ದಾರೆ. ಆದ್ದರಿಂದ ನನ್ನ ಮೇಲೆ ದಯೆ ತೋರಿ ಅವರನ್ನು ಉದ್ಧಾರ ಮಾಡಿರಿ ಎಂದು ಬೇಡಿಕೊಂಡಳು. ಆಗ ವಿಷ್ಣುದೂತರು, ಅಮ್ಮ, ನಿನ್ನ ಗಂಡ ಬ್ರಾಹ್ಮಣನಾಗಿದ್ದು ಸ್ನಾನ ಸಂಧ್ಯಾದಿಗಳನ್ನು ಬಿಟ್ಟು ಪಾಪಾತ್ಮನಾಗಿದ್ದಾನೆ. ಎರಡನೆಯವನು ಕೂಡ ಬ್ರಾಹ್ಮಣನಾದರೂ ಆತನೂ ಕೂಡ ದುಡ್ಡಿನ ಆಸೆಯಿಂದ ಸಾಟಿ ಮನುಷ್ಯನನ್ನು ಕೊಂದು ದುಡ್ಡನ್ನು ಅಪಹರಿಸಿದ. ಮೂರನೆಯವನು ವ್ಯಾಘ್ರ. ನಾಲ್ಕನೆಯವನು ಹಿಂದೆ ದ್ರಾವಿಡ ದೇಶದಲ್ಲಿ ಬ್ರಾಹ್ಮಣನಾಗಿ ಹುಟ್ಟಿದರೂ ಅನೇಕ ಅತ್ಯಾಚಾರಗಳನ್ನು ಮಾಡಿ ದ್ವಾದಶಿ ದಿನ ಕೂಡ ತೈಲಲೇಪನ ಮದ್ಯಮಾಂಸ ಭಕ್ಷಣೆ ಮಾಡಿದ್ದರಿಂದ ಪಾಪಾತ್ಮನಾದ. ಅದಕ್ಕೆ ಈ ನಾಲ್ವರು ನರಕಯಾತನೆ ಅನುಭವಿಸುತ್ತಿದ್ದಾರೆ ಎಂದು ಅವರ ಚರಿತ್ರೆಯನ್ನು ಹೇಳಿದರು. ಅದಕ್ಕೆ ಆಕೆ ತುಂಬ ನೊಂದುಕೊಳ್ಳುತ್ತಾ, ಓ ಪುಣ್ಯಾತ್ಮರೇ, ನನ್ನ ಪತಿಯೊಂದಿಗೆ ಉಳಿದ ಮೂವರನ್ನೂ ಕೂಡ ಉದ್ಧಾರ ಮಾಡಿರಿ ಎಂದು ಕಳಕಳಿಯಿಂದ ಪ್ರಾರ್ಥಿಸಿದಾಗ ಅದಕ್ಕೆ ಆ ದೂತರು, ಅಮ್ಮ, ಕಾರ್ತೀಕ ಶುದ್ಧ ಹುಣ್ಣಿಮೆಯ ದಿನ ನೀನು ಬತ್ತಿ ಮಾಡಿದ ಫಲವನ್ನು ಹುಲಿಗೆ, ಹಣತೆಯ ಫಲವನ್ನು ಕಿರಾತಕನಿಗೆ, ಪುರಾಣವನ್ನು ಕೇಳಿದ್ದರಿಂದ ಬಂದ ಫಲವನ್ನು ಈ ವಿಪ್ರನಿಗೆ ಧಾರೆ ಎರೆದಲ್ಲಿ ಅವರಿಗೆ ಮೋಕ್ಷ ಉಂಟಾಗುತ್ತದೆ ಎಂದು ಹೇಳಿದಾಗ ಅದಕ್ಕೆ ಆಕೆ ಹಾಗೆಯೇ ಹಾಗೆಯೇ ಆಗಲಿ ಎಂದು ಧಾರೆ ಎರೆದಳು. ಆಕೆ ಆ ನಾಲ್ವರೂ ಆಕೆಯ ಹತ್ತಿರಕ್ಕೆ ಬಂದು ವಿಮಾನವೇರಿ ವೈಕುಂಠಕ್ಕೆ ಹೋದರು. ಆದ್ದರಿಂದ ಓ ರಾಜ, ಕಾರ್ತೀಕ ಮಾಸದಲ್ಲಿ ಪುರಾಣವನ್ನು ಕೇಳುವುದರಿಂದ, ದೀಪ ಹಚ್ಚುವುದರಿಂದ ಎಂಥ ಫಲ ಉಂಟಾಯಿತೋ ಕೇಳಿದೆಯಲ್ಲ ಎಂದು ವಸಿಷ್ಠ ಮಹರ್ಷಿಗಳು ಹೇಳಿದರು. ಇತಿ ಸ್ಕಾಂದ ಪುರಾಣಾಂತರ್ಗತ ವಸಿಷ್ಠ ಪ್ರೋಕ್ತ ಕಾರ್ತಿಕೇಯ ಮಹಿಮೆಯಲ್ಲಿನ ಏಕಾದಶಾಧ್ಯಾಯನವು ಸಮಾಪ್ತಿಯಾದುದು.